ಮೂಲನಿವಾಸಿ ಫೌಂಡೇಶನ್ ಬೀದರ್ ವತಿಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತೊಂದನೇ ಜಯಂತ್ಯೋತ್ಸವ ನಿಮಿತ್ತವಾಗಿ ಪೂಜ್ಯ ಭಂತೆ ಸಂಘರಕ್ಷಿತ್ ಅವರ ಮಾರ್ಗದರ್ಶನದಲ್ಲಿ ಬೃಹತ್ ಕ್ರೀಡಾಕೂಟವನ್ನು ದಿನಾಂಕ ಎರಡು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ದಿನಾಂಕ ಏಳು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಬೀದರ್ ನಗರದ ನೆಹರು ಕ್ರೀಡಾಂಗಣದಲ್ಲಿ ಹಮ್ಮಿಕೊಳ್ಳಲಾಗುತ್ತಿದ್ದು, ಕಾರ್ಯಕ್ರಮದ ಹಾಗೂ ಕ್ರೀಡಾಕೂಟದ ಪ್ರಚಾರಾರ್ಥವಾಗಿ ಇವತ್ತು ಬೀದರ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದಲ್ಲಿ ಒಂದು ಮೂಲನಿವಾಸಿ ಫೌಂಡೇಶನ್ ಬೀದರ್ ವತಿಯಿಂದ ಕ್ರೀಡಾಕೂಟದ ಒಂದು ಭೀತಿ ಪತ್ರಗಳ ಬಿಡುಗಡೆಯನ್ನು ಮಾಡಲಾಯಿತು. ಕಾರ್ಯಕ್ರಮ ಉದ್ದೇಶಿಸಿ ವಿನೋದ್ ಅಪ್ಪೆ, ವಿಠಲ್ದಾಸ್ ಪ್ಯಾಗೆ ಹಾಗೂ ಸೂರ್ಯಕಾಂತ ಸಾಧುರೆ ಅವರು ಮಾತನಾಡಿ, ಮಾನಸಿಕ ಹಾಗೂ ಬೌದ್ಧಿಕ ಶಕ್ತಿ ವರ್ಧಿಸುವುದು, ವಿವಿಧ ಬಗೆಯ ಕ್ರೀಡಾಕೂಟಗಳು ಆಯೋಜಿಸಿ ಉನ್ನತ ಪ್ರತಿಭೆಗಳನ್ನು ಗುರುತಿಸಿ ಅವರಿಗೆ ಸಕಲ ರೀತಿಯಲ್ಲೂ ಕೂಡ ಬೆಂಬಲಿಸಿ ವೃತ್ತಿಪರ ಕ್ರೀಡಾಪಟು ಆಗಲು ಸಹಾಯ ಮಾಡುವುದು ನಮ್ಮ ಈ ಒಂದು ಮೂಲನಿವಾಸಿ ಫೌಂಡೇಶನ್ನ ಮೂಲ ಉದ್ದೇಶವಾಗಿದೆ ಎಂದರು. ಒಂದು ನಗರದಲ್ಲಿ ಒಂದು ಸುಸಜ್ಜಿತ ಸೈಟ್ ಆಫ್ the art ಗ್ರಂಥಾಲಯ, ಸ್ಪರ್ಧಾತ್ಮಕ ಪರೀಕ್ಷೆಗಳ ತರಬೇತಿ ಕೇಂದ್ರ ಹಾಗೂ ಕ್ರೀಡಾ ಅಕಾಡೆಮಿ ಸ್ಥಾಪಿಸುವುದು, ಸಮುದಾಯ ಆರ್ಥಿಕ ಸ್ಥಿತಿ ಸದೃಢಪಡಿಸುವುದು, ಕೌಶಲ್ಯಾಧಾರಿತ ಉದ್ಯಮ ಅಭಿವೃದ್ಧಿ ಕಾರ್ಯಕ್ರಮ ಯೋಜನೆ ಮಾಡುವುದು, ಉದ್ಯೋಗ ಆಧಾರಿತ ಕೋರ್ಸ್ಗಳು ಪ್ರಾರಂಭ ಮಾಡುವುದು, ಉದ್ಯೋಗ ಸಿಗಲು ಅವಕಾಶ ಒದಗಿಸುವುದಾಗಿದೆ. ರಾಜ್ಯ, ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ವಿಶ್ವವಿದ್ಯಾಲಯಗಳಲ್ಲಿ ಉನ್ನತ ಶಿಕ್ಷಣ, ಶಿಷ್ಯವೇತನ ಒದಗಿಸುವುದು ಮತ್ತು ವೃತ್ತಿಪರ ಕೋರ್ಸ್ಗಳಿಗೆ ಅಡ್ಮಿಷನ್ ಅವಕಾಶಗಳನ್ನು ಒದಗಿಸುವುದು, ಸಮಾಜದಲ್ಲಿ ಸಮುದಾಯದ ಧ್ವನಿಯಾಗಿ ಅವರ ಹಕ್ಕುಗಳ ರಕ್ಷಣೆ ಮತ್ತು ಸಮಾನತೆ ಹೋರಾಟದಲ್ಲಿ ಸಹಾಯ ಮಾಡುವುದು, ಸಾಮಾಜಿಕ ನ್ಯಾಯವನ್ನು ಒದಗಿಸುವ ಪ್ರಯತ್ನ ಮಾಡುವುದು ನಮ್ಮ ಫೌಂಡೇಶನ್ನ ಮೂಲ ಉದ್ದೇಶವಾಗಿದೆ ಎಂದು ತಿಳಿಸಿದರು. ಈ ಒಂದು ಫೌಂಡೇಶನ್ ಉಗಮ ಇದೇ ಹದಿನಾಲ್ಕನೇ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಮಾಡುವ ನಿರ್ಣಯವನ್ನು ಹೊಂದಲಾಗಿದೆ. ಇದರ ಉಪಕ್ರಮವಾಗುವ ನಿಮಿತ್ತವಾಗಿ ಎರಡನೇ ಏಪ್ರಿಲ್ನಿಂದ ಏಳನೇ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಬೀದರ್ ನಗರದ ನೆಹರು ಕ್ರೀಡಾಂಗಣದಲ್ಲಿ ಆರು ದಿವಸಗಳ ಕಾಲ ಬೃಹತ್ ಕ್ರೀಡಾಕೂಟ ಆಯೋಜನೆ ಮಾಡಲಾಗಿದೆ. ಇದರಲ್ಲಿ ಕುಸ್ತಿ, ಕಬಡ್ಡಿ, ಅಥ್ಲೆಟಿಕ್, ವಾಲಿಬಾಲ್ ಹಾಗೂ ಕ್ರಿಕೆಟ್ ಟೂರ್ನಮೆಂಟ್ ಆಯೋಜನೆ ಮಾಡುವ ಮೂಲಕ ಇಲ್ಲಿಯ ಒಂದು ಪ್ರಮುಖ ಪ್ರತಿಭೆಗಳನ್ನು ಗುರುತಿಸುವ ಕಾರ್ಯ ಮಾಡುವ ಉದ್ದೇಶ ಹೊಂದಲಾಗಿದೆ ಎಂದರು. ಕ್ರೀಡಾ ಸ್ಪರ್ಧೆಗಳ ಪ್ರಚಾರ ಪ್ರಸಾರದ ಚಟುವಟಿಕೆಗಳಿಗಾಗಿ ಸಂಸ್ಥೆಯ ಸಂಯೋಜಕರು ಐದೈದು ಜನರ ತಂಡ ಮಾಡಿ ತಾಲೂಕಿನ ಎಲ್ಲಾ ಊರುಗಳಿಗೆ ಹೋಗಿ ಅಂಬೇಡ್ಕರ್ ಭವನಗಳ, ಬುದ್ಧ ವಿಹಾರಗಳನ್ನು ಸ್ವಚ್ಛಗೊಳಿಸುವ ಕಾರ್ಯದ ಜೊತೆ ಜೊತೆಗೆ ಬುದ್ಧ, ಬಸವ, ಅಂಬೇಡ್ಕರ್ ಸಂದೇಶವನ್ನು ಮನೆ ಮನೆಗೆ ತಲುಪಿಸುವ ಕಾರ್ಯ ಮಾಡುವ ಗುರಿ ಈ ಒಂದು ಫೌಂಡೇಶನ್ ಹೊಂದಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ವಿನೋದ್ ಅಪ್ಪೆ, ವಿನಯ್ ಮಾಳಗಿ, ವಿನೋದ್ ಬಂದಗಿ, ಸೂರ್ಯಕಾಂತ ಸಾಧುರೆ, ಪವನ್ ಮಿಠಾರೆ, ಶ್ರೀಧರ್ ಸೋಮನೂರು ಸೇರಿದಂತೆ ಇನ್ನಿತರರು ಇದ್ದರು.
ಬೀದರ್ ನಗರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನದ ಅಂಗವಾಗಿ ಮೂಲನಿವಾಸಿ ಫೌಂಡೇಶನ್ ವತಿಯಿಂದ ಒಂದು ಬೃಹತ್ ಕ್ರೀಡಾಕೂಟವನ್ನು ಹಮ್ಮಿಕೊಳ್ಳಲಾಗಿದೆ. ನಮ್ಮ ಪೂಜ್ಯ ಬಂತೇಜಿಯಾದ ಸಂಘರಕ್ಷಿತ್ ಬಂತೇಜಿಯವರು, ನಮ್ಮ ಹಿರುಗಳಾದ ದಲಿತ ಮುಖಂಡರು, ನಮ್ಮ ಸಲಹೆಗಾರರಾದಂಥ ವೈಜ್ಞಾನ ಸೂರ್ಯವಂಶಿ ಬಾಬು ಅವರು ಹಾಗೂ ನಮ್ಮ ಗುರುಗಳಾದಂಥ ವಿಠಲ್ ದಾಸ್ ಪ್ಯಾಗೆ ಸಾಹೇಬರು, ಸಮಸ್ತ ನಮ್ಮ ಬಂದಿಗೆ ಸಾಹೇಬರು, ಸಾಧುರಿ ಅವರು, ಪವನ್ ಅವರು, ಬಹಳ ಜನ ಇದ್ದಾರೆ ನಮ್ಮವರು. ಈ ದಿನ ಮತ್ತು ನಮ್ಮ ವಿನಯ್ ಮಾಳ್ಗೆ ಅವರು ಈ ದಿನ ಒಂದು ಪೋಸ್ಟರ್ಸ್ ಭೀತಿ ಪತ್ರವನ್ನು ಬಿಡುಗಡೆ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇದೇ ಬರುವ ಏಪ್ರಿಲ್ ಎರಡನೇ ತಾರೀಕಿನಿಂದ ಏಪ್ರಿಲ್ ಏಳನೇ ತಾರೀಕಿನವರೆಗೆ ಬೀದರ್ನ ಜಿಲ್ಲಾ ಕ್ರೀಡಾಂಗಣದಲ್ಲಿ ನಾವು ಇವತ್ತು ಬೃಹತ್ ಕ್ರೀಡಾಕೂಟವನ್ನು ಆಯೋಜಿಸಲಾಗಿದೆ. ಈ ಕ್ರೀಡಾಕೂಟದಲ್ಲಿ ನಾವು ಒಂದು ಅಥ್ಲೆಟಿಕ್ ಆಗಿ ರನ್ನಿಂಗ್ ಇಟ್ಟಿದ್ದೇವೆ, ಕಬಡ್ಡಿ ಇದೆ, ಕುಸ್ತಿ ಇದೆ ಮತ್ತು ವಾಲಿಬಾಲ್ ಇದೆ, ಕ್ರಿಕೆಟ್ ಇದೆ. ಒಳ್ಳೆ ಒಳ್ಳೆ ಟ್ರಾಫೀಸ್ಗಳು ಮತ್ತು ಒಳ್ಳೆ ಒಳ್ಳೆ ಪ್ರೈಸ್, ಆಕರ್ಷಕವಾದ ಪ್ರೈಸ್ ಮನಿಗಳನ್ನು ನಾವು ಇಟ್ಟಿದ್ದೇವೆ. ನಮ್ಮ ಬೀದರ್ ಜಿಲ್ಲೆಯ ಸಮಸ್ತ ನಾಗರಿಕರಿಗೆ ಹಾಗೂ ನಮ್ಮ ಕ್ರೀಡಾಪಟುಗಳಿಗೆ ಒಂದು ಇದೊಂದು ದೊಡ್ಡ ಅವಕಾಶ ಇದೆ. ಈ ಅವಕಾಶವನ್ನು ತಾವು ಸದುಪಯೋಗ ಮಾಡ್ಕೋಬೇಕು. ಇದೇ ತಿಂಗಳು ಮೂವತ್ತೊಂದರವರೆಗೆ ರಿಜಿಸ್ಟ್ರೇಷನ್ ಕಾರ್ಯಕ್ರಮ ರಿಜಿಸ್ಟ್ರೇಷನ್ ಅನ್ನು ತಾವು ಮಾಡಬೇಕು. ಯಾರ್ಯಾರು ಇಂಟ್ರೆಸ್ಟೆಡ್ ಇದ್ದೀರಿ ಪಾರ್ಟಿಸಿಪೇಟ್ ಮಾಡೋಂಥ ಜನ ಮೂ ಇದೇ ಮೂವತ್ತೊಂದು ತಾರೀಕಿಗೆ ತಾವು ತಮ್ಮ ರಿಜಿಸ್ಟ್ರೇಷನ್ ಮಾಡಬೇಕು. ಕೆಲವೊಂದು ನಂಬರ್ಸ್ಗಳು ನಾವು ಕೊಟ್ಟಿದ್ದೇವೆ. ಆ ನಂಬರ್ಸ್ಗೆ ತಾವು ಫೋನ್ ಮಾಡಿ ಯಾವ್ಯಾವ ಆಸಕ್ತಿ ಇರುವಂಥ ನೀವು ಕ್ರಿಕೆಟ್ ಕ್ರಿಕೆಟ್ ಇರ್ಬೋದು, ವಾಲಿಬಾಲ್ ಇರ್ಬೋದು, ಕುಸ್ತಿ ಇರ್ಬೋದು, ಇಂಥ ಭಾಳಷ್ಟು ಒಂದು ಐದು ಕ್ರೀಡೆಗಳು ಇಟ್ಟಿದ್ದೀವಿ ನಾವು. ತಾವು ಇಂಟ್ರೆಸ್ಟೆಡ್ ಇದ್ದವರು ತಮ್ಮ ರಿಜಿಸ್ಟ್ರೇಷನ್ ಮಾಡಬೇಕು. ಇದು ಒಂದು ಓಪನ್ ಟು ಆಲ್, ಎಲ್ಲರಿಗೋಸ್ಕರ ಮಾಡಿದಂಥ ಕ್ರೀಡೆ ಇದೆ. ಎಲ್ಲರೂ ಇದನ್ನು ಸದುಪಯೋಗ ಮಾಡ್ಕೋಬೇಕು. ಇದರ ಉಪಯೋಗ ಮಾಡ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ನಮ್ಮ ದೇಶದಿಲ್ಲ ಇಡೀ ವಿಶ್ವದೇ ಒಂದು ಒಂದು ಮಾದರಿ ಇದ್ದಾರೆ ಅವರು. ಇವತ್ತು ವಿಶ್ವದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಜಯಂತಿಗೆ ಒಂದು ನಾಲೆಜ್ ಡೇ ಅಂತಾರ. ಇದು ನಮ್ದು ಒಬ್ಬರಿಬ್ಬರು ಒಂದು ಒಂದು ಸಮಾಜ ಇವತ್ತು ಬರ್ತಡೇ ಒಂದು ಸೆಲೆಬ್ರೇಷನ್ ಇರಲ್ಲ. ಇದು ಈ ವಿಶ್ವನೇ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸ್ತಾ ಇದೆ. ಅದೇ ರೀತಿ ನಾವು ಬೀದರ್ನಲ್ಲಿ ಒಂದು ಬೃಹತ್ ಕ್ರೀಡಾಕೂಟವನ್ನು ಆಯೋಜಿಸಿ ಈ ವಿಜೃಂಭಣೆಯಲ್ಲಿ ನಾವು ಸಹ ನಾವು ಕೂಡ ಅದರಲ್ಲಿ ಪಾತ್ರವಾಗಿರ್ತೀವಿ ಅಂತೇಳಿ ನಾನು ವಿನೋದ್ ಕುಮಾರ್ ಅಪ್ಪೆ ಈ ಮೂಲ ನಿವಾಸಿ ಫೌಂಡೇಶನ್ನ ಸಂಯೋಜಕರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈ ದಿನ ನಮ್ಮ ಜೊತೆ ನಮ್ಮ ಸಲಹೆಗಾರರಾದ ವಿಠಲ್ ದಾಸ್ ಪ್ಯಾಗೆ ಸಾಹೇಬರು ಇದ್ದಾರೆ, ಅವರು ಕೂಡ ಮಾತಾಡ್ತಾರೆ ಅಂತ ಹೇಳ್ತೀನಿ. आज हमारे बीदर सिटी में
ಅಪ್ಪು ಅಪ್ಪು
हमारे बाबा साहब अम्बेडकर साहब के चौक के पास हमारे ಮೂಲನಿವಾಸಿ ಫೌಂಡೇಶನ್ की तरफ से बीदर में दो तारीख से सात तारीख अप्रैल महीने में आज बृहत एक बड़ा स्पोर्ट्स ऑर्गेनाइजेशन किया है। इस ಮೂಲನಿವಾಸಿ ಫೌಂಡೇಶನ್ की वजह से आज बड़े बड़े स्पोर्ट्स को ऑर्गेनाइज किया गया है। क्रिकेट है, वॉलीबॉल है, कुश्ती है और कबड्डी और रनिंग है। इस स्पोर्ट्स को आप लोग हमारे पूरे स्पोर्ट्समैन बीदर के सभी ओपन टू ऑल है, सभी लोग आके इस स्पोर्ट्स को आप लोग हिस्सा ले सकते हैं। यही महीना थर्टी फर्स्ट मार्च को ये स्पोर्ट्स का ऑर्गेनाइजेशन का रजिस्ट्रेशन का लास्ट डेट है। सभी लोग अपने अपने sports interested candidates thirty first के अंदर आप लोग अपना अपना स्पोर्ट्स रजिस्ट्रेशन करिए बोलकर आज हमारे इस ऑर्गेनाइजेशन की तरफ से हम लोग आप लोगों को रिक्वेस्ट करते हैं। आज हमारे साथ हमारे विठल दास पैगे सर हैं, उन लोग भी बात करते हैं साहब।
ಇವತ್ತು ಮೂಲನಿವಾಸಿ ಫೌಂಡೇಶನ್ ಬೀದರ್ ವತಿಯಿಂದ ಬರಲಿರುವ ಏಪ್ರಿಲ್ ಎರಡರಿಂದ ಏಳರವರೆಗೆ ನಡೆಯಲಿರುವ ಬೃಹತ್ ಕ್ರೀಡಾಕೂಟದ ಪ್ರಚಾರದ ಕಾರಣಕ್ಕಾಗಿ ಈ ಒಂದು ಭಿತ್ತಿಪತ್ರಗಳನ್ನು ಬಿಡುಗಡೆಗೊಳಿಸ್ತಾ ಇದ್ದೇವೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ, ಈ ದೇಶದ ಪ್ರತಿಯೊಬ್ಬ ಪ್ರಜೆಗೆ ನ್ಯಾಯ ಮತ್ತು ಅವಕಾಶಗಳ ಬಾಗಿಲನ್ನು ತೆರೆದಿರ್ತಕ್ಕಂಥ ಶ್ರೇಷ್ಠ ವಿಚಾರವಂತರು. ಅವರ ಒಂದು ಜನ್ಮ ದಿನಾಚರಣೆ ನಿಮಿತ್ತವಾಗಿ ಬೀದರ್ನ ಯುವಕರು ಈ ಒಂದು ಫೌಂಡೇಶನನ್ನು ಕಟ್ಕೊಂಡಿದ್ದಾರೆ. ಈ ಫೌಂಡೇಶನ್ ಉದ್ದೇಶ ಬರುವ ದಿನಗಳಲ್ಲಿ ಕ್ರೀಡಾ ಕ್ಷೇತ್ರ ಅಷ್ಟೇ ಅಲ್ಲ, ಅಧ್ಯಯನದ ಕ್ಷೇತ್ರದಲ್ಲಿ, ಸಂಗೀತದ ಕ್ಷೇತ್ರದಲ್ಲಿ ಮನುಷ್ಯನು ತಾನು ತೋರಬೇಕಾಗಿರ್ತಕ್ಕಂಥ ಪ್ರತಿಭೆಯ ವಿವಿಧ ಕ್ಷೇತ್ರಗಳಲ್ಲಿ ಪ್ರತಿಭೆ ಇರುವ ಯುವಕರಿಗೆ ಒಂದು ಮಾರ್ಗದರ್ಶಕರಾಗಿ ಮತ್ತು ಅವರ ಪ್ರತಿಭೆ ಅನಾವರಣಗೊಳಿಸುವುದಕ್ಕಾಗಿ ಅವರಿಗೆ ಸಹಾಯಕರಾಗಿ ಕೆಲಸ ಮಾಡುವ ಉದ್ದೇಶವನ್ನು ಇಟ್ಕೊಂಡಿದೆ. ಅದು ಸ್ಪರ್ಧಾತ್ಮಕ ಪರೀಕ್ಷೆಗಳಿರ್ಬೋದು, ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೀತಕ್ಕಂಥ ಯಾವುದೇ ಚಟುವಟಿಕೆಗಳಿರ್ಬೋದು, ಸಾಹಿತ್ಯಿಕ ಇರ್ಬೋದು, ಕ್ರೀಡಾ ಇರ್ಬೋದು, ಮತ್ಯಾವುದೇ ಫೈನ್ ಆರ್ಟ್ ಕ್ಷೇತ್ರದಲ್ಲಿರ್ಬೋದು, ಎಲ್ಲ ಒಂದು ಕ್ಷೇತ್ರಗಳಲ್ಲಿ ಈ ಒಂದು ಶೋಷಿತ ಸಮುದಾಯದ ವಿದ್ಯಾರ್ಥಿಗಳಿಗೆ, ಅಭ್ಯರ್ಥಿಗಳಿಗೆ ಅವಕಾಶಗಳು ಸಿಗಬೇಕು. ಅವರು ಸಹ ಸಮಾಜದ ಒಂದು ಮೂಲ ಪ್ರವಾಹದಲ್ಲಿ ಅವರು ಮುಂದೆ ಬರಬೇಕು ಅಂತಕ್ಕಂಥ ಘನ ಉದ್ದೇಶವನ್ನು ಇಟ್ಟುಕೊಂಡು ಇವತ್ತು ಬೀದರ್ನ ನವಯುವಕರಾಗಿರ್ತಕ್ಕಂಥ ನಮ್ಮ ಅಪ್ಪೆಯವರಾಗಿರ್ಬೋದು, ವಿನೋದ್ ಬಂದ್ಗೆಯವರಾಗಿರ್ಬೋದು, ನಮ್ಮ ವಿನಯ್ ಮಾಳ್ಗೆಯವರಾಗಿರ್ಬೋದು, ಮಿಠಾರೆ ಅವರಾಗಿರ್ಬೋದು, ಇನ್ನೂ ಅನೇಕ ಒಂದು ಯುವ ಸ್ನೇಹಿತರ ಒಂದು ಸಂಘಟನೆ ಇವತ್ತು ಮುಂದೆ ಬಂದಿದೆ. ಅವರ ಒಟ್ಟಾರೆ ಉದ್ದೇಶ ಏನಿದೆ ಅಂತಂದರೆ, ಬಾಬಾ ಸಾಹೇಬರು ಬಯಸಿರ್ತಕ್ಕಂಥ ಒಂದು ಪ್ರಬುದ್ಧ ಭಾರತ ನಿರ್ಮಾಣ ಆಗಬೇಕು, ಎಲ್ಲರಿಗೆ ಅವಕಾಶಗಳು ಸಿಗಬೇಕು, ಅವರವರ ಪ್ರತಿಭೆಗೆ ಅನುಗುಣವಾಗಿ ಅವರು ಮುಂದೆ ಬರಬೇಕು ಅಂತಕ್ಕಂಥ ಒಂದು ಘನ ಉದ್ದೇಶ ಇಟ್ಕೊಂಡು ಇವತ್ತು ಮುಂದೆ ಬಂದಿದ್ದಾರೆ.
ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು. ಇವತ್ತು ಮೂಲನಿವಾಸಿ ಫೌಂಡೇಶನ್ ವತಿಯಿಂದ ನಾವು ಬೃಹತ್ ಕ್ರೀಡಾಂಗಣ ಕೂಟವನ್ನು ಇಟ್ಕೊಂಡಿದ್ದೇವೆ. ಇದರ ಉದ್ದೇಶ ಇಷ್ಟೇ, ನಮ್ಮ ಜನ ಎಲ್ಲ ಹಿಂದುಳಿದ ಜನ ಆಗಿರಲಿ, ಬಡವ್ರ ಜನ ಆಗಿರಲಿ, ಎಲ್ಲರಿಗೆ ಈ ಸ್ಪೋರ್ಟ್ಸ್ ಆಟಗಳನ್ನು ಆಡಲಿಕ್ಕೆ ನಾವು ಏನು ಏನು ಬೇಕದನ್ನು ಸಹಾಯ ಮಾಡಲಿಕ್ಕೆ ನಾವು ಮುಂದೆ ಬಂದು ಈ ಫೌಂಡೇಶನ್ ವತಿಯಿಂದ ನಾವೆಲ್ಲರೂ ತಯಾರಿದ್ದಿದ್ದೇವೆ. ಈ ಫೌಂಡೇಶನ್ನ ಹಿರಿಯರಾದ ತ್ಯಾಗೇಸರರು ಮತ್ತು ವಿನೋದ್ ಅಣ್ಣವರು, ವಿನೋದ್ ಬಂದಿಗೆ ಮತ್ತು ವಿನೋದ್ ಮಾಳಿಗೆ ಮತ್ತು ಪವನ್ ಮಿಠಾರೆ ಮತ್ತು ನಾನು ಎಲ್ಲ ಸೇರಿ ಈ ಒಂದು ಫೌಂಡೇಶನ್ ಉದ್ದೇಶ ಇಷ್ಟೇ, ನಾವೆಲ್ಲರೂ ಸ್ವಂತ ದುಡ್ಡಿಂದನ ಈ ಒಂದು ಸ್ಪೋರ್ಟ್ಸನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಇವತ್ತಿನ ಹಿಡಿದ ಈ ಅಡ್ಮಿಷನನ್ನು ಚಾಲೂ ಮಾಡ್ತಾ ಇದ್ದೇವೆ. ಕೊನೆಯ ದಿನಾಂಕ ಮೂವತ್ತೊಂದು ತಾರೀಕು ಆಗಿರ್ತದೆ. ಸೊ ಎಲ್ಲರೂ ಮಾಧ್ಯಮದವರು ತಾವು ದಯಮಾಡಿ ಎಲ್ಲ ಸ್ಪೋರ್ಟ್ಸ್ ಆಡೋರಿಗೆ ತಾವು ಇದನ್ನು ತೋರಿಸ್ಬೇಕಾಗಿ ತಮ್ಮಲ್ಲಿ ಅತಿ ಕಳಕಳಿಯ ವಿನಂತಿ.